ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಸಂಭ್ರಮದ ವೇಳೆ ಅಲ್ಲಾಹು ಅಕ್ಬರ್ ಘೋಷಣೆ ಕೂಗಿದ ಮಹಿಳೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಶಿವಮೊಗ್ಗದ ಶಿವಪ್ಪ ನಾಯಕ ವೃತ್ತದಲ್ಲಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಅದೇ ವೇಳೆ ದಾರಿಯಲ್ಲಿ ಬಂದ ಮುಸ್ಲಿಂ ಮಹಿಳೆಯೊಬ್ಬಳು ಅಲ್ಲಾಹು ಅಕ್ಬರ್ ಎಂದು ಘೋಷಣೆ ಕೂಗಿದ ಘಟನೆ ನಡೆಯಿತು. ಶಿವಮೊಗ್ಗದ ಶಿವಪ್ಪ ನಾಯಕ ವೃತ್ತದಲ್ಲಿ ಬಾಲರಾಮ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಹಿಂದೂ ಕಾರ್ಯಕರ್ತರು ಸಿಹಿ ವಿತರಿಸಿದರು. ಈ ವೇಳೆ ಹಿಂದೂ ಕಾರ್ಯಕರ್ತರು ಜೈ ಶ್ರೀರಾಮ್ ಘೋಷಣೆ ಕೂಗಿದರು. ಅದೇ ದಾರಿಯಲ್ಲಿ ಬಂದ ಮುಸ್ಲಿಂ ಮಹಿಳೆ ಕಾರ್ಯಕ್ರಮದ ಚಿತ್ರೀಕರಣ ಮಾಡುವ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರು ಜೈ ಶ್ರೀರಾಮ್ ಘೋಷಣೆ ಕೂಗಿದರು. ಅದೇ ಸಂದರ್ಭದಲ್ಲಿ ಮಹಿಳೆ ಅಲ್ಲಾಹು ಅಕ್ಬರ್ ಎಂದು ಘೋಷಣೆ ಕೂಗಿದ್ದಾರೆ. ನೀವು ಮೋದಿ ಪರ ಕೆಲಸ ಮಾಡ್ತಿದ್ದೀರಾ ಎಂದು ಸ್ಥಳದಲ್ಲಿದ್ದ ಹಿಂದೂ ಕಾರ್ಯಕರ್ತರು ಮುಸ್ಲಿಂ ಮಹಿಳೆಯರ ಹೇಳಿಕೆಗೆ ಪ್ರತಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಘಟನೆ ಕುರಿತು ಶಿವಮೊಗ್ಗ SP Mithun Kumar ಹೇಳಿದ್ದೇನು.
ಇವತ್ತು ಸುಮಾರು 11 ಗಂಟೆ ಸಮಯಕ್ಕೆ ಬೆಳಿಗ್ಗೆ SN circle ಹತ್ರ ಒಂದು ಹೆಣ್ಮಗಳು ಒಂದು ಟೂ ವೀಲರ್ನಲ್ಲಿ ಆಕೆ ಮತ್ತು ಆಕೆಯ ಒಂದು 3 ವರ್ಷದ ಮಗು ಈ ಫ್ಲವರ್ ಮಾರ್ಕೆಟ್ ರೋಡ್ ಇದೆಯಲ್ಲ, ಫ್ಲವರ್ ಮಾರ್ಕೆಟ್ ರೋಡಿಂದ ಟುವರ್ಡ್ಸ್ SN circle ಕಡೆಯಿಂದ ನಮ್ಮ ಅಶೋಕ ಸರ್ಕಲ್ ಬರ್ತಕ್ಕಂಥ ದಾರಿನಲ್ಲಿ ಬರ್ತಾ ಇರುವಾಗ ಮಧ್ಯ ಅಡ್ಡ ರೋಡ್ನಲ್ಲಿ ನಿಲ್ಲಿಸ್ತಾರೆ. ಟೂ ವೀಲರ್ ನಿಲ್ಲಿಸ್ಬಿಟ್ಟು ವಿಡಿಯೋ ಚಿತ್ರೀಕರಣ ಮತ್ತು ಫೋಟೋ ತೆಗಿಲಿಕ್ಕೆ ಅಂತ ಮೊಬೈಲ್ನ ತಕ್ಕೊಂಡು ವಿಡಿಯೋಗ್ರಫಿನ ಮಾಡ್ತಾ ಇರ್ತಾರೆ. ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸವರು ಕೂಡ ಅವ್ರಿಗೆ ಹೇಳ್ತಾರೆ, ದಾರಿನಲ್ಲಿ ನಿಂತ್ಕೋಬೇಡಮ್ಮ, ಸ್ವಲ್ಪ ಸೈಡಿಗೆ ಬನ್ನಿ, ಟ್ರಾಫಿಕ್ಕಿಗೆ ಸಮಸ್ಯೆ ಆಗ್ತದೆ ಅಂತಂದು. ಅಷ್ಟರಲ್ಲೇ ಮತ್ತು ಎದುರುಗಡೆ ಇರ್ತಕ್ಕಂಥ ಕೆಲ ಸಾರ್ವಜನಿಕರು ಕೆಲವೊಂದು ಘೋಷಣೆನ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಅದಾದಾಗ ಈಕೆನೂ ಕೂಡ ಕೆಲ ಘೋಷಣೆನ ಕೂಗ್ತಾರೆ. ಸೊ ಇಮಿಡಿಯೇಟ್ಲಿ ನಮ್ಮ ಪೊಲೀಸವರು ಅಲ್ಲೇ ಇರ್ತಾರೆ, ಸರೌಂಡಿಂಗ್ ಇರ್ತಾರೆ. ಅಲ್ಲಿ ಲೇಡಿ ಸ್ಟಾಫ್ನು ಕರ್ಕೊಂಡು ಬಂದು ನಮ್ಮ ಪೊಲೀಸ್ ವಾಹನದಲ್ಲಿ ಆಕೆನ ಕರ್ಕೊಂಡು ಬಂದು ನಮ್ಮ ಸ್ಟೇಷನ್ನಲ್ಲಿ ವಿಚಾರಣೆ ಮಾಡ್ತೀವಿ. ಇಮಿಡಿಯೇಟ್ಲಿ ಅವ್ರ ತಂದೆನೂ ಕೂಡ ಬರ್ತಾರೆ. ಅವ್ರ ತಂದೆನೂ ಅವ್ರನ್ನ ಫಾಲೋ ಮಾಡ್ಕೊಂಡೇ ಬರ್ತಾ ಇದ್ರಂತೆ. ಒಂದು 2-3 ನಿಮಿಷ ವ್ಯತ್ಯಾಸದಲ್ಲಿ ಆತ ಕೂಡ ಬರ್ತಾರೆ. ಆತ ಬಂದು ಕೆಲವು ದಾಖಲಾತಿಗಳನ್ನ ತೋರಿಸ್ತಾ ಇದ್ದಾರೆ. ಮಾನಸ ನರ್ಸಿಂಗ್ ಹೋಮಲ್ಲಿ, ಆಮೇಲೆ ಇನ್ನೊಂದೆರಡು ಪಾಸಿಟಿವ್ ಮೈಂಡ್ ಅಂತ ಇನ್ನೊಂದು ಯಾವುದೋ ನರ್ಸಿಂಗ್ ಹೋಮ್ನಲ್ಲಿ 2018ರಿಂದನೂ ಕೂಡ ಆಕೆಗೆ ಮಾನಸಿಕ ಅಸ್ವಸ್ಥೆ ಆಗಿರೋದ್ರಿಂದ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್ ಅಂತಂದು ಡಾಕ್ಯುಮೆಂಟ್ಸ್ನು ಕೂಡ ಅವರು ಹಾಜರು ಮಾಡಿದ್ದಾರೆ. ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.